ಮೊರಾರ್ಜಿ ವಸತಿ ಶಾಲೆಯಲ್ಲಿ ಕೆಟ್ಟ ಮೇಲೆ ಬುದ್ಧಿ ಕಲಿತಿದ್ದಾರೆ ಅಧಿಕಾರಿಗಳು. ಸೆಗ್ಲಿಂಗ್ ಮಷಿನ್ ಮೂಲಕ ವಸತಿ ಶಾಲೆಯ ಪಿಟ್ ಕ್ಲೀನ್ ಮಾಡಿಸಿದ್ದಾರೆ. ಮಕ್ಕಳಿಂದಲೇ ಮಲಗುಂಡಿ ಸ್ವಚ್ಛಗೊಳಿಸಿದ್ರು ಶಾಲಾ ಶಿಕ್ಷಕರು. ದೊಡ್ಡ ಮಟ್ಟದ ಸಂಚಲನ ಕಾರಣ ಆಯಿತು. ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತಹ ಒಂದು ಘಟನೆಯಾಗಿತ್ತಿದು. ಒಂದು ರೀತಿ ಸಾಮಾಜಿಕವಾದಂಥ ಪಿಡುಗು ಇದು. ಈಗ ನೋಡಿ, ಮಿಷಿನ್ ತಂದು ಅಲ್ಲಿ ಆ ಮಲಗುಂಡಿಯನ್ನ ಸ್ವಚ್ಛ ಮಾಡಿದ್ದಾರೆ. ಮಕ್ಕಳಿಂದಲೇ ಈ ರೀತಿ ಸ್ವಚ್ಛತೆಯನ್ನು ಮಾಡಿಸಿದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಸರ್ಕಾರದ ಗಮನವನ್ನು ಕೂಡ ಸೆಳೆದಿತ್ತು. ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರ ತನಿಖೆಯನ್ನು ಚುರುಕುಗೊಳಿಸಿ ಮತ್ತೆ ಆರೋಪಿತರನ್ನು ಕೂಡ ಬಂಧಿಸುವಂತಹ ಕೆಲಸ ಆಯಿತು. ಈ ಕೆಲಸ ಮೊದಲೇ ಮಾಡಿದಿದ್ರೆ ಇದೆಲ್ಲ ಆಗ್ತಾ ಇತ್ತಾ? ದೊಡ್ಡ ಮಟ್ಟದಲ್ಲಿ ಸಂಚಲನ ಆಗ್ತಾ ಇತ್ತಾ? ನೀವು ಜೈಲಿಗೆ ಹೋಗ್ತಾ ಇದ್ದೀರಾ? ನೋಡಿ, ಈ ಬಗ್ಗೆ ವರದಿ ಆಗ್ತಾ ಇದ್ದಂತೆ ಮಜುಮ್ದಾರ್ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸಚಿವರು ಆಗಮಿಸಿದ ಬಳಿಕ ಶಾಲೆಯ ಶೌಚಗುಂಡಿಯನ್ನ ಸ್ವಚ್ಛತೆ ಮಾಡಿದ್ದಾರೆ. kolara ದ ಮಾಲೂರು ತಾಲೂಕಿನ ಯಲವಳ್ಳಿಯ ಮೊರಾರ್ಜಿ ವಸತಿ ಶಾಲೆ ಇದು. ಮೊರಾರ್ಜಿ ವಸತಿ ಶಾಲೆ ಅಂತಂದ್ರೆ ಹಿಂದುಳಿದ ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣ ಸಿಗಲಿ, ಪೌಷ್ಟಿಕವಾದಂಥ ಆಹಾರ ಸಿಗಲಿ, ಒಂದು ವಸತಿ ಸಿಗಲಿ ಬಡ ಮಕ್ಕಳಿಗೆ ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಕಟ್ಟಿರ್ತಾರೆ. ಆದರೆ ಅಲ್ಲಿನ ಪ್ರಾಂಶುಪಾಲೆ, ಅಲ್ಲಿ ಉಳಿದಂತಹ ಸಿಬ್ಬಂದಿ, ವಾರ್ಡನ್ನು ಮಕ್ಕಳಿಂದ ಕ್ಲೀನ್ ಮಾಡಿಸಿದ್ರು. ನೋಡಿ, ಈಗ ಮಿಷನ್ ತಂದು ಸೆಗ್ಗಿಂಗ್ ಮಷಿನ್ ಅಂತ ಕರೀತಾರೆ. ಅಂದರೆ ನೇರವಾಗಿ ಮನುಷ್ಯ ಇಳಿಯುವಲ್ಲಿ ಆ ಮಷಿನನ್ನು ಇಳಿಸೋದು. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ನಮ್ಮದು. ಈ ಕೆಲಸನ ಮೊದಲೇ ಮಾಡಿಬಿಟ್ಟಿದ್ರೆ ಚೀತು ಅಂತ ಊಸ್ಕೊಳ್ತಾ ಇರಲಿಲ್ಲ ಅಲ್ಲಿನ ಪ್ರಾಂಶುಪಾಲರು, ಅಲ್ಲಿನ ಅಧಿಕಾರಿಗಳು, ಟೀಚರ್ಸ್ ಎಲ್ಲರೂ ಕೂಡ. ಸಚಿವರು ಕೂಡ ಭೇಟಿಯನ್ನು ಕೊಟ್ಟಿದ್ರು, ಅವ್ರಿಗೆ ಚೀಮಾರಿಯನ್ನು ಹಾಕಿದ್ರು, ಅಧಿಕಾರಿಗಳಿಗೆ ಚಳಿ ಬಿಡಿಸಿದ್ರು. ಅದಾದ ಮೇಲೆ ಸ್ವಚ್ಛ ಮಾಡಿದ್ದಾರೆ.
ಒಬ್ಬನಿಗೆ ಗಾಯ ಕೂಡ ಆಗಿದೆ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಇದ್ದಾನೆ ಸರ್. ಅದು
ಅದರಲ್ಲಿ SC ST.
ಇದ್ರೊಳಗಡೆ ಮಾಡ್ತಿದ್ದಾರೆ ಅಂದ್ರೆ ಆಕೆ ಮಾನವೀಯತೆ ಇದೆಯಾ?
ಇದ್ರೊಳಗೆ ಸರ್ ಕ್ಲೀನ್ ಮಾಡ್ತಿರೋದು, ಇದ್ರೊಳಗೆ ಎಲ್ಲಿಸ್ಬಿಟ್ಟು ಮಕ್ಕಳನ್ನೆಲ್ಲ ಮಾನವ ಇದ್ರೊಳಗೆ ಸರ್.
ಅವ್ರಿಗೆ ಮಾನವೀಯತೆ ಇದೆಯಾ?
ಇದ್ರೊಳಗೆ ಸರ್ ಇಳಿಸಿರೋದು.
ಒಬ್ಬನಿಗೆ ಗಾಯ ಕೂಡ ಆಗಿದೆ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಇದ್ದಾನೆ ಸರ್. ಅದು
ಅದರಲ್ಲಿ SC ST.
ಇದ್ರೊಳಗಡೆ ಮಾಡ್ತಿದ್ದಾರೆ ಅಂದ್ರೆ ಆಕೆ ಮಾನವೀಯತೆ ಇದೆಯಾ?
ಇದ್ರೊಳಗೆ ಸರ್ ಕ್ಲೀನ್ ಮಾಡ್ತಿರೋದು, ಇದ್ರೊಳಗೆ ಎಲ್ಲಿಸ್ಬಿಟ್ಟು ಮಕ್ಕಳನ್ನೆಲ್ಲ ಮಾನವ ಇದ್ರೊಳಗೆ ಸರ್.
ಬರ್ರಿ ಬರ್ರಿ. ಏನ್ ಕಣ ಇವಾಗ ಎಲ್ಲ ಕ್ಲೀನ್ ಮಾಡಕ್ ಹುಡುಗರು. ಹಾ.
ಮತ್ತಷ್ಟು ಮಾಹಿತಿ ಸುರೇಶ್ ಬಾಬು ನೀಡ್ತಾರೆ. ಸುರೇಶ್ ಬಾಬು, ಈ ಮಷಿನ್ ಮೂಲಕ ಸ್ವಚ್ಛತೆ ಮಾಡುವಂಥ ಕೆಲಸ ಮೊದಲೇ ಮಾಡಿದ್ರೆ ಜೈಲ್ ಪಾಲಾಗುವಂಥ ಸನ್ನಿವೇಶ ಉದ್ಭವ ಆಗ್ತಾ ಇರಲಿಲ್ಲ, ಚೀತು ಅಂತ ಅನ್ಸ್ಕೊಳ್ತಾ ಇರಲಿಲ್ಲ, ಇಡೀ ರಾಜ್ಯದ ಆಕ್ರೋಶಕ್ಕೆ ಕಾರಣ ಆಗ್ತಾ ಇರಲಿಲ್ಲ. ಯಾವ ರೀತಿ ಎಚ್ಚೆತ್ತುಕೊಂಡಿದ್ದಾರೆ ಅಂತ ಈ ಒಂದು ಪ್ರಕರಣ ಆದ್ಮೇಲೆ ಅಧಿಕಾರಿಗಳು ಮತ್ತು ಆಡಳಿತ ವರ್ಗದವರು?
kolara ಜಿಲ್ಲೆ ಮಾಲೂರು ತಾಲೂಕಿನ ಏನೋ ಯಲುವಳ್ಳಿ ಅಲ್ಲಿರ್ತಕ್ಕಂಥ morarji desai ಶಾಲೆಯಲ್ಲಿ ಸುಮಾರು 250ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಪ್ರಭು. ಮುಖ್ಯವಾಗಿ ಇಲ್ಲಿ ಹಿಂದುಳಿದ ಮಕ್ಕಳು ಅಂದ್ರೆ ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂತಹ ಮತ್ತು ತುಂಬಾ ಬಡತನದ ರೇಖೆಗಿಂತ ಕೆಳಗೆ ಇರ್ತಕ್ಕಂಥ ಮಕ್ಕಳಿಗೆ ಇರ್ತಕ್ಕಂಥ ವಸತಿ ಶಾಲೆ. ಇಲ್ಲಿ ಏನೋ ಪ್ರಾಂಶುಪಾಲರು ಮತ್ತು ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತಮ್ಮ, ಹಾಗೇನೆ ಶಿಕ್ಷಕರಾಗಿರ್ತಕ್ಕಂತಹ ಮುನ್ರಾಜು, ಆಮೇಲೆ ಮತ್ತೊಬ್ಬ ವಾರ್ಡನ್ ಮಂಜುನಾಥ್, ಈ ಮೂರು ಜನರ ಅಕ್ರಮಕ್ಕೆ ಮಕ್ಕಳು ಬೇಸತ್ತೋಗಿದ್ರು. ಯಾವುದೇ ರೀತಿಯ ಪ್ರಶ್ನೆ ಮಾಡೋಂಗಿಲ್ಲ. ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಬೇರೆ ರೂಪದಲ್ಲಿ ಶಿಕ್ಷೆ. ಏನ್ ಶಿಕ್ಷೆ ಅಂತಂದ್ರೆ ಒಂಟಿ ಕಾಲಲ್ಲಿ ನಿಲ್ಲಿಸ್ತಕ್ಕಂಥದ್ದು, ಮೊಣಕಾಲ್ ಬಗ್ಸಿ ಕಿವಿ ಇಟ್ಕೊಂಡು ನಿಂತ್ಕೋಬೇಕಾಗಿರುವಂತದ್ದು, ಆಮೇಲೆ ಕತ್ಲಲ್ಲಿ ಲೈಟ್ ಆಫ್ ಮಾಡಿ ಅವರನ್ನ ತುಂಬಾ ಕೆಟ್ಟದಾಗಿ ನಿಲ್ಸಿ ಅವರಿಂದ ಶಿಕ್ಷೆ ಕೊಟ್ಟು ಅವ್ರನ್ನ ದೈಹಿಕವಾಗಿ ಹಿಂಸೆ ಕೊಡ್ತಕ್ಕಂತ, ಸುಸ್ತಾಗ್ತಾ ಇದೆ ಅಂತಂದ್ರು ಅವ್ರನ್ನ ಬಿಡದೆ ಹಿಂಸಿಸ್ತಕ್ಕಂತ, ತುಂಬಾ ತೊಂದರೆ ಕೊಡ್ತಕ್ಕಂತ, ಮತ್ತು ಯಾರೇ ಪೋಷಕರಿಗಾಗ್ಲಿ ಬೇರೆ ಯಾರಾಗ್ಲಿ ಸಹಚರ ಟೀಚರ್ಗಾಗ್ಲಿ ಮಕ್ಕಳಿಗಾಗ್ಲಿ ತಮ್ಮ ನೋವನ್ನ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಬಾರ್ದು, ಆ ಮಟ್ಟಕ್ಕೆ ಶಿಕ್ಷೆ ಕೊಟ್ಟು ಒಂದು ಹೆಣ್ಮಗು ಬಟ್ಟೆ ಬದಲಿಸ್ಕೊಳ್ತಾ ಇರೋ ಸಂದರ್ಭದಲ್ಲಿ ಅದನ್ನ ಚಿತ್ರೀಕರಣ ಮಾಡಿ ಅವ್ರನ್ನ ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು. ಅಂದ್ರೆ ಶಿಕ್ಷಕ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಂದೆ ತಾಯಿಗಿಂತ ದೊಡ್ಡವನು ದೇವರು ಗುರು ಅಂತಕ್ಕಂಥ ಮಾತಿದೆ. ಆದ್ರೆ ಈ ಗುರುಗಳು ಶಿಕ್ಷಕರು ಮಾಡಿರ್ತಕ್ಕಂತಹ ಹೇಯ ಕೃತ್ಯ, ನೀಚ ಕೃತ್ಯ, ಪಾಪ ಕೃತ್ಯ ಇಡೀ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ. ಈ ನಿಟ್ಟಿನಲ್ಲಿ ಮಲಗುಂಡಿಯಲ್ಲಿ ಮಕ್ಕಳಿಂದ ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸಕ್ಕೆ ಯಾವಾಗ ಮುಂದಾಗ್ತಾರೋ ಅದು ಬೇರೊಬ್ಬ ಸಹ ಟೀಚರು ಮಕ್ಕಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ, ನೋವನ್ನ ಪಾಪ ಆ ಶಿಕ್ಷಕ ಮೊಬೈಲ್ ಅಲ್ಲಿ ಸೆರೆ ಹಿಡಿದು ಅದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದಾಗ ಇದು ಯಾವಾಗ ಸ್ಫೋಟ ಆಗುತ್ತೋ, ಸ್ಫೋಟದ ನಂತರ ಈಗ ಭಾರತಮ್ಮ ದೈಹಿಕ ಶಿಕ್ಷಕ ಆಗಿರ್ತಕ್ಕಂತಹ ಮುನ್ರಾಜು ಮತ್ತು ವಾರ್ಡನ್ ಮಂಜುನಾಥ್ ರವರನ್ನ ಅವ್ರ ಮೇಲೆ ಈಗ ಮಾಸ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಅವರು ಜೈಲ್ಪಾಲಾಗಿರ್ತಕ್ಕಂತಹ ಘಟನೆ ನಡೆದಿರ್ತಕ್ಕಂಥದ್ದು. ಮತ್ತು ಯಾವಾಗ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತೋ ಆ ಸಂದರ್ಭದಲ್ಲಿ ಹಿರಿಯ ಮೇಲಾಧಿಕಾರಿಗಳು ಸಹ ಡೆಪ್ಯೂಟಿ ಉಪನಿರ್ದೇಶಕರು ಶಿಕ್ಷಣ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯ CDPOಗಳು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ನಿನ್ನೆ ಆರ್ ಅಶೋಕ್ ರವರು, ಆಮೇಲೆ ನ್ಯಾಯಾಧೀಶರುಗಳು, ಈ ಎಲ್ಲರೂ ಸಹ ಭೇಟಿ ಕೊಟ್ಟು ಇಡೀ ಅಲ್ಲಿ ಏನು ಆಡಳಿತ ವ್ಯವಸ್ಥೆ ಇದೆ, ಸಿಬ್ಬಂದಿ ವರ್ಗ ಇದೆ, ಇಡೀ ಕಂಪ್ಲೀಟ್ ಆಗಿ ವ್ಯವಸ್ಥೆನೆ ಬದಲಾವಣೆ ಮಾಡ್ತಕ್ಕಂಥ ಆದೇಶ ಕೊಟ್ಟಿರ್ತಕ್ಕಂಥದ್ದು.
ಓಕೆ,
ಮತ್ತು ಎಲ್ಲ ಆದ್ಮೇಲೆ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ನಿಟ್ಟಿನಲ್ಲಿ ಈಗ ಆ ಸೆಗ್ಗಿಂಗ್ ಮಿಷಿನ್ ತಂದು ಆ ಮಲಗುಂಡಿಯನ್ನು ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮೊದಲೇ ಈ ಕೆಲಸ ಮಾಡಿದರೆ ಇಷ್ಟೆಲ್ಲ ರಾದ್ಧಾಂತ ಆಗ್ತಾ ಇರ್ಲಿಲ್ಲ. ಅದರ ನಿರ್ವಹಣೆಗಾಗಿ ಸರ್ಕಾರ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದೆ. ಆದ್ರೆ ಅದೆಲ್ಲ ಈ ಸ್ವಂತ ತಿಂಗಳಿಗಿಷ್ಟು ನಮ್ ಜೇಬ್ಗಿಳಿತು, ಆ ಭ್ರಷ್ಟಾಚಾರಕ್ಕೆ ಒಳಗಾಗಿ ಬರ್ತಕ್ಕಂಥ ದುಡ್ಡನ್ನ ಲೆಕ್ಕ ತಪ್ಪು ದಾಖಲೆಗಳು ತೋರಿಸಿ ಈ ತರ ಮಾಡಬಾರ್ದು ಮಾಡಕ್ ಹೋಗಿ ಈಗ ಆಗಬಾರ್ದಾಗಿ ಶಿಕ್ಷೆ ಅನುಭವಿಸ್ತಾ ಇರ್ತಕ್ಕಂಥದ್ದು ಪ್ರಭು.
Okay, thank you Suresh Babu ಮಾಹಿತಿಗಾಗಿ.